ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತು ನಮ್ಮ ಮನೆಯೊಳಗೆ ನಾಗರ ಪಂಚಮಿಯನ್ನು ಯಾವ ರೀತಿ ಮಾಡತ್ತೇವೆ ಅಂಥೇಳಿ ತೋರಿಸ್ತೇನೆ ರೀ. ಇಲ್ಲೇ ನಮ್ಮ ಮನ್ಯಾಗ ರೀ ನಮ್ಮ ಯಜಮಾನ್ರೆ ಬಸ್ಸು ತತ್ವದ ಅದಾರ ರೀ. ಅವ್ರ ಹಾಲು ಎರೆಕೇನು ಬರಲಿಲ್ಲ. ನಾವು ಮತ್ತು ಪದ್ಧತಿ ಐತಲ್ಲ ರೀ, ನಾನು ನನ್ನ ಮಗಳು ಕೂಡ ಎರೆದು ರೀ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಅಜ್ಜಿ ಅದಾರು, ಅವ್ರು ಪೇಷಂಟ್ ಅದಾರು. ಪ್ರತಿ ವರ್ಷ ಅವರು ಕೂಡ ಎರ್ಯಾಕೆ ಬರ್ತಿದ್ರು, ಆದ್ರೆ ಪೇಷಂಟ್ ಇದ್ದ ಸಂಬಂಧ ಬರಲಿಲ್ಲ. ಈಗ ನಾನು ಅಡ್ಗೆ ಮಾಡೀನಿ ರೀ. ಏನೇನು ಅಡ್ಗೆ ಮಾಡೇನಂದ್ರೆ ಇಲ್ಲಿ ಅನ್ನ ಮಾಡಿದ್ದೀನಿ ರೀ, ಬಿಸಿ ಅನ್ನ. ಆನಂತರ ಇಲ್ಲಿ ಇವ ಚಕ್ಲಿ ಮಾಡೇನಿ ನೋಡಿರಿ. ಎತ್ರ ಚಕ್ಲಿ ಅಂತಂದ್ರೆ ಇವು ಅಳ್ಳಿಟ್ಟು ಚಕ್ಲಿ ನೋಡಿರಿ. ಅಳ್ಳಿಟ್ಟು ಅಂದ್ರೆ ಗೋಧಿ ಹಿಟ್ಟನ್ನು ಗೋಧಿನ ಹುರಿದು ಬಿಸ್ಕೊಂಬಂದಿರ್ತಾರೆ, ಬೆಲ್ಲ ಹಾಕಿ ಏನು ಸಜ್ಜಕ ಮಾಡ್ತಿರ್ತಾರಲ್ಲ ಹಂಗೆ ನಾವು ಅದ್ರೊಳಗೆ ಈ ಜುಣ್ಕು ಚಕ್ಲಿ ತಿರ್ತಾರಲ್ಲ ರೀ, ಹಂಗೆ ಬೆಲ್ಲ ಹಾಕಿ ಜುಣ್ಕು ಚಕ್ಲಿ ತಿರುತ್ತೀವಿ. ಅದು ಆಮೇಲೆ ಗಸಗಸೆ ಮತ್ತು ಕೊಬ್ಬರಿಯನ್ನು ಹಾಕಿ ಚಕ್ಲಿ ಬಡಿತಾರೆ. ಇಲ್ಲೇ ನಿಮ್ಗೆ ಇನ್ನೊಂದು ರೆಸಿಪಿ ಮಾಡಿ ತೋರಿಸ್ತೇನೆ ರೀ. ಇಲ್ಲೇ ನಾ ಅಂದ್ರೆ ನಾವು ನೈವೇದ್ಯಕ್ಕೆ ಅದನ್ನು ಇಡ್ತೇವೆ ರೀ. ಆನಂತರ ಕೋಸಂಬರಿ ಮಾಡ್ಬೋದು, ಇಲ್ಲ ಅಂತಂದ್ರೆ ನಾವು ಕಡ್ಲೆ ಹುಸಿ ಮಾಡೀನಿ ನೋಡಿರಿ. ಅನಂತರ ಎಲ್ಲ ಉಂಡೆಗಳನ್ನ ಇಟ್ಕೊತಿದ್ನಿ. ಇಲ್ಲಿ ಶೇಂಗಾ ಉಂಡೆ, ಬೇಸನ್ ಉಂಡೆ, ಆನಂತರ ಗೋಧಿ ಉಂಡೆ, ಖಾರದಾನಿ ಉಂಡೆ, ಆಮೇಲೆ ಲಡ್ಕಿ ಉಂಡೆ ನೋಡಿರಿ. ಈ ಥರ ಉಂಡೆಯನ್ನೆಲ್ಲ ಇಟ್ಕೊತಿದ್ನಿ. ಆಮೇಲೆ ಚೂಡಾ ಚಕ್ಲಿ ಎಲ್ಲ ಇದ್ವಲ್ಲ ರೀ ಅವನ್ನ, ಆಮೇಲೆ ಅಳ್ಳ ಮತ್ತು ಕಡ್ಲೆ ಎಲ್ಲ ಹುರ್ಸ್ಕೊಂಬಂದಿದ್ವಲ್ಲ ರೀ, ಅವನ್ನಷ್ಟು ನೈವೇದ್ಯಕ್ಕೆ ಇಡಾತಿದ್ದು ನೋಡಿರಿ. ಇವತ್ತು ನಾಗರ ಪಂಚಮಿ ದಿವಸ ನೋಡಿರಿ ಅಳ್ಳು ಇಡಾತೀನಿ. ನನ್ನ ಮಗಳು ನೋಡಿರಿ ಆ ಉಂಡೆ ಎಲ್ಲ ತೆಗ್ತ ತೆಗ್ತ ಇಡೋದು ತೆಗಿಯೋದು ಎಲ್ಲ ಮಾಡತ್ತೇಳು. ಇನ್ನೊಂದು ಏನಂದ್ರೆ ಹುಡುಗರು ನೈವೇದ್ಯ ಮಾಡ್ತಿರ್ತಾವಲ್ಲ ರೀ, ದೇವ್ರ ಮನಸ್ಸು ನೋಡ್ತಿರ್ತಾನಂತ ಹಂಗಂತಾರಂತ ಹೇಳಿ ಆಕಿ ಏನು ತೊಗೊತಿರ್ತಾಳೆ ಬಿಡ್ತಾನೆ ರೀ, ಅಂದ್ರೆ ದೇವ್ ಮಕ್ಕಳ ದೇವ್ರು ಇದ್ದಂಗೆ ಅಂಥೇಳಿ. ಆಮೇಲೆ ನಾನಿಲ್ಲಿ ಇದನ್ನು ಚೂಡ ಮಾಡಿದ್ನ ಚೂಡ ರೀ. ಮತ್ತು ಚಕ್ಲಿ ದೇವರಿಗೆ ನೈವೇದ್ಯಕ್ಕಂತ ತೆಗ್ದಿಟ್ಟೇನಿ ರೀ. ಆಕೆ ಏನು ಮಾಡ್ಯಾಳ ರೀ, ಮೊದಲ ಪಳ್ಳಗ್ಯಾರ ಅವು ಹಿಡಿದು ಪೂರ್ತಿ ಹಿಂಗೆ ಹತ್ತಿಗೆ ಬಿಟ್ಳು ರೀ. ಎಲ್ಲ ನೋಡ್ರಿ ಪುಣಿಕ್ ಪುಣಿಕ್ ಆಗಿಬಿಟ್ಟು ರೀ ಅವು. ದೇವ್ರಿಗೆ ನಾನು ನೈವೇದ್ಯಕ್ಕೆ ಒಂದು ಎರಡು ಮೂರು ರೌಂಡ್ ಶೇಪ್ ಆದದ್ದು ಎಲ್ಲ ತೆಗೆದಿಟ್ಟಿದ್ನಿ. ಆಕೆ ಅವನ್ನೆಲ್ಲ ಹಂಗೆ ಕಟ್ ಮಾಡ್ಯಾಳು ನೋಡಿರಿ. ಇವತ್ತಿನ ಎಡಿಗೆ ನನ್ನ ನೈವೇದ್ಯಕ್ಕೆ ಇಷ್ಟೆಲ್ಲ ಆಯಿತು. ನೀವು ಏನೇನು ಮಾಡಿರಿ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡಿರಿ ಉಸುಳಿ, ಆನಂತರ ಅಳ್ಳ, ಚೂಡ, ಚಕ್ಕಲಿ, ಅನ್ನ, ಕಡ್ಲೆ ಕಾಳು ಅಂದ್ರೆ ಅಳ್ಳ ಎಬ್ಸ್ಕೊಂಬಂದಿರ್ತಾರಲ್ಲ ರೀ ಕಡ್ಲೆ ಕಾಳು, ಅವನ್ನ ಉಂಡೆ ಇಷ್ಟೆಲ್ಲ ನಾವು ನೈವೇದ್ಯ ಇಡ್ತೀವಿ. ಮತ್ತು ಚುಮ್ಮರಿ ಇಡೋ ಬದ್ಲಿನ ನಾ ಅಳ್ಳಿಟ್ಟೇನಿ ರೀ. ಈಗ ನನ್ನ ಮಗಳು ನಾನು ಕೂಡ ದೇವ್ರ ಕೊನ್ಯಾಗ ಏನಂದ್ರೆ ಹಾಲನ್ನು ಎರ್ಯಾಕೆ ಕುಂತೀವಿ ನೋಡಿರಿ. ಈ ಥರ ಎಲ್ಲ ನಾವು ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಏನಂತಂದ್ರೆ ಫಸ್ಟ್ನೇಕೆ ಎಲ್ಲ ಪೂಜೆ ಮಾಡೇನಿ ರೀ. ಪೂಜೆ ಮಾಡಿ ಇನ್ನೊಂದು ಏನಂದ್ರೆ ಹಳ್ಳಿ ಒಳಗೆ ಹುತ್ತಪ್ಪನ ಮಣ್ಣು ಅಂತೇಳಿ ಈ ತಳವಾರ ಮಂದಿ ಇರ್ತಾರಲ್ಲ ರೀ, ಅವರೆಲ್ಲ ತಂದಿಟ್ಟಿರ್ತಾರೆ. ಆಮೇಲೆ ನಮ್ಮ ಮನ್ಯಾಗ ನಮ್ಮ ಅಪ್ಪಾರ ಏನು ಮಾಡ್ತಿದ್ರು ಅಂದ್ರೆ ನಾಗಪ್ಪನ ಮಾಡ್ತಿದ್ರು ರೀ. ಹಿಂಗೆ ನಾಗರಾಜನ ಹುತ್ತಲ್ ಹುತ್ತದ ಮಣ್ಣು ತೊಗೊಂಬಂದ್ರನೆ ಆಮೇಲೆ ಅದಕ್ಕೆ ಇವನದು ಹಚ್ತಿದ್ರು. ಹಿಂಗೆಲ್ಲಾನು ಡೆಕೋರೇಷನ್ ಮಾಡಿ. ಇಲ್ಲೇ ಸಿಟಿ ಒಳಗೆ ಏನಾಕತ್ತಂದ್ರೆ ಇದು ಬೈಲಹೊಂಗಲೊಳಗೆ ರೀ ಮಾರಕ್ಕೆ ಕೊಡ್ತಾರೆ ರೀ ಅಂತಂದ್ರೆ ಪೂರ್ತಿ ಒಂದು ಪಣತಿ ನಾಗಪ್ಪನ ಮೂರ್ತಿಯನ್ನು ಮಾರಕ್ಕೆ ಕೊಡ್ತಾರೆ ನೋಡಿರಿ. ಅವನು ತೊಗೊಂಬಂದ ನಾನು ಮತ್ತು ನನ್ನ ಮಗಳು ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡು ಆರತಿ ಎಲ್ಲ ಹಚ್ಕೊಂಡು ಪೂಜೆ ಮಾಡಿ ಇಲ್ಲೇ ನಾನು ಡ್ರೆಸ್ ಅಥವಾ ಸಾಡಿ ಉಟ್ಕೊಂಡೆ ಅಂದ್ರೆ ನನ್ನ ಮಗಳು ನಿಂದಿರ್ತಾಳೆ ರೀ. ಅದಕ್ಕೆ ಅವ್ರಪ್ಪನ ಕರಿಯತ್ತಿಳ್ರಿ, ನಾವು ಮಾಡೋಣ ಬಾ ಪೂಜೆ ಅಂಥೇಳಿ. ಅವ್ರಪ್ಪಾರ ನೀವೇ ಎರಿರುವ ಇಬ್ಬರು ಅಂತ ಅನ್ನತ್ತಿದ್ರು. ನಮ್ಮ ಯಜಮಾನ್ರು ಹೆಂಗೆ ಅನ್ನತ್ತಿದ್ರು. ಅವರು ಏನಂದ್ರೆ ಬಸ್ಸು ತತ್ತು ಮಂದೆಲ್ಲ ಹೋಗಿ ಸರ್ಕಾರಿ ದವಾಖಾನೆ ಸಣ್ಣ ಸಣ್ಣ ಹುಡುಗರು ಅನಾಥಾಶ್ರಯ ಇರ್ತಾರಲ್ಲ ರೀ, ಅವ್ರಿಗೆಲ್ಲ ಹಾಲು ಕೊಟ್ಟು ಬಂದಿರ್ತಾರಂತೆ. ಅದಕ್ಕಾಗಿ ಹಾಲನ್ನು ವೇಸ್ಟ್ ಮಾಡಬಾರ್ದು ಹಂಗೆ ಹಿಂಗೆ ಅನ್ನತ್ತಿದ್ರು. ಆದ್ರೆ ಪದ್ಧತಿ ಇರ್ತಾವಲ್ಲ ರೀ, ಮೊದಲಿಂದ ಮಾಡ್ಕೊಂಡು ಬಂದಿದ್ದಂಥ ಪದ್ಧತಿಯನ್ನು ಬಿಡಬಾರ್ದು ಅಂಥೇಳಿ ನಾವು ಇಬ್ಬರಾರ ಮಾಡತ್ತಿದ್ದು ನೋಡಿರಿ. ಅದಕ್ಕೆ ಏ ಏನೇನು ಅಂತ ಎರಿತೀರಿ ಅಂಥೇಳಿ ನಮ್ಮ ಯಜಮಾನ್ರ ವಿಡಿಯೋ ಮಾಡ್ಕೊತಿದ್ರು ರೀ ಇದನ್ನು. ನಾವು ನಮ್ಮ ಮನ್ಯಾನ ಎಲ್ಲ ದೇವರನ್ನು ನೆನೆಸ್ಕೊಂಡು, ನಮ್ಮ ಮನ್ಯಾನ ಮಂದಿನೆಲ್ಲ ನೆನೆಸ್ಕೊಂಡು, ತವ್ರ ಮನೆ ಕಡೆ ಆಯ್ತು, ಗಂಡನ ಮನೆ ಕಡೆ ಆಯ್ತು, ನಮ್ಮ ಅಕ್ಕ, ಆನಂತರ ನಮ್ಮ ಅಣ್ಣ ಎಲ್ಲರೂ, ನಮ್ಮ ಆಂಟಿ ಇವರೆಲ್ಲರನ್ನೂ ನೆನೆಸ್ಕೊಂಡು ಏನಂದ್ರೆ ನೈವೇದ್ಯ ಇದು ಮಾಡತ್ತಿದ್ದು. ನಮ್ಮ ಭಾವನ ಮಕ್ಕಳನ್ನ ಅವರೆಲ್ಲ ನಮ್ಮ ಫ್ಯಾಮ್ಲಿ ಎಲ್ಲರನ್ನೂ ನೆನೆಸ್ಕೊಂಡು ನಾವು ಉತ್ತಪ್ಪನ ಹಾಲು ಎರಿಯತ್ತಿದ್ದು. ಅಷ್ಟೊತ್ತನ್ಗೊಂದು ಲೈಟ ಹೋಗ್ಬಿಟ್ಟು ನೋಡಿರಿ. ಆದರೂ ಕೂಡ ನಾ ಬಿಡಲಿಲ್ಲ, ಕಂಟಿನ್ಯೂ ಮಾಡಿದ್ದು. ಅಲ್ಲೇ ದೀಪದ ಬೆಳಕಿತ್ತು ರೀ, ಹಾಗಾಗಿ ಇದು ಒಂದು ಸ್ವಲ್ಪ ಕತ್ಲು ಬಂದತ್ ನೋಡಿರಿ. ನೀವು ಯಾವ ರೀತಿ ನಾಗರ ಪಂಚಮಿಯನ್ನು ಆಚರಿಸ್ತೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ಬರ ಕೈ ಒಬ್ಬೊಬ್ಬರು ಇಟ್ಟು ಎರಿತಾರೋ, ಆದ್ರೆ ನಮ್ಮ ಮನೆಯೊಳಗಿನ ಅವತ್ತು ಆ ಮನ್ಯಾಗ ಯಾರ್ಯಾರು ಇರ್ತಾರಲ್ರಿ ಅಷ್ಟು ಕೂಡಿಸ್ಕೊಂಡು ಎರಿತಾರೋ. ಅದಕ್ಕೆ ನನ್ನ ಮಗಳು ನೋಡ್ಕೊ ಏನು ಮಾಡತ್ತಾಳ ನಮ್ಮ ಮಮ್ಮಿ ಅಂತ ನೋಡ್ಕೊಂತ ಕುಂತಾಳು. ಇಷ್ಟೆಲ್ಲ ಆದಮೇಲೆ ನಾವು ಹಾಲನ್ನು ಹಾಕಿ ಆಮೇಲೆ ನೀರನ್ನು ಹಾಕಿ ಇಷ್ಟ ಹಾಲನ್ನು ಎರೆದು ನೋಡಿರಿ. ಇಷ್ಟಾದಮೇಲೆ ಈ ಥರ ನಮ್ಮ ಪೂಜೆ ಹಿಂಗಾಗಿತ್ತು. ನೀವು ಕೂಡ ಯಾವ ರೀತಿ ಮಾಡೀರಿ ಅನ್ನೋದನ್ನು ಕಾಮೆಂಟ್ ಮಾಡಿರಿ. ಮತ್ತು ನಮ್ಮ ಪೂಜೆ ಹೆಂಗಾಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾಳೆ ಲಾಗ್ನ್ಯಾಗ ಮತ್ತೆ ಭೇಟಿ ಆಕ್ಕೇವ್ರಿ. ಯಾಕಂದ್ರೆ ಇದನ್ನು ನಾವು ಏನರ ಅಳ್ಳ ಕೆರೆಯಾಮೇಲೆ ಅಂತ ಬರ್ತೈತೆ ರೀ, ಅವತ್ತಿನ ಮಟ್ಟ ಎರಡು ದಿನ ದೇವ್ರ ಇಟ್ಕೊಂಡು ಮೂರನೇ ದಿನ ಗೊಂಡಣದಾಗ ಹೋಗಿ ಇಡ್ತೇವೆ ನೋಡಿರಿ.